ನಮ್ಮ ಅಧ್ಯಕ್ಷರಾದಂಥ ಸನ್ಮಾನ್ಯ DK. Shivakumar ಅವರು ನೇಮಕ ಮಾಡಿದ್ರು. ನನ್ನನ್ನು ಕೋಲಾರ ಜಿಲ್ಲೆಗೆ ಉಪಾಧ್ಯಕ್ಷನಾಗಿ ನೇಮಕ ಮಾಡಿದ ಮೇಲೆ ಪ್ರಪ್ರಥಮ ಬಾರಿಗೆ ಕೋಲಾರ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಕಾರ್ಯಕರ್ತರ ಸಭೆಯನ್ನು ಆಯೋಜನೆ ಮಾಡಿದ್ದೀವಿ. ಈ ಸಭೆಗೆ ಆಗಮಿಸಿ ನಮ್ಮ ಸಂಘಟನೆ ಬಲಪಡಿಸಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು 6 ತಾಲೂಕುಗಳಿಂದ ಜಿಲ್ಲಾ ಕಾಂಗ್ರೆಸ್ ಪದಾಧಿಕಾರಿಗಳು, ತಾಲೂಕು ಕಾಂಗ್ರೆಸ್ಸಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳು, ಶಾಸಕರು, ಶಾಸಕ ಅಭ್ಯರ್ಥಿಗಳು, ಲೋಕಸಭಾ ಅಭ್ಯರ್ಥಿಗಳು, ವಿವಿಧ ಘಟಕಗಳ ಮುಂಚೂಣಿ ಘಟಕಗಳ ಪದಾಧಿಕಾರಿಗಳು, ಅಧ್ಯಕ್ಷರುಗಳ ಸಭೆಯನ್ನು ಆಯೋಜನೆ ಮಾಡಿದ್ದೀವಿ. ಇಲ್ಲಿ ಕಾರ್ಯಕರ್ತರ ಕುಂದುಕೊರತೆಗಳು ಏನಿದೆ, ಅವರ ದುಃಖ ದುಮ್ಮಾನಗಳೇನಿದೆಯೋ ಅದನ್ನು ಆಲಿಸಿ ಅದಕ್ಕೆ ಪರಿಹಾರನ ಕಂಡುಕೊಳ್ಬೇಕು ಅಂತೇಳಿ ಈ ಸಭೆಯನ್ನು ಆಯೋಜನೆ ಮಾಡತಕ್ಕಂಥ ಉದ್ದೇಶ. ಈಗಾಗಲೇ ನಮ್ಮ ಮುಖಂಡರೆಲ್ಲರೂ ಕೂಡ ಮಾತನಾಡಿದ್ರು. ಕಾಂಗ್ರೆಸ್ ಪಕ್ಷ ಕೋಲಾರ ಜಿಲ್ಲೆಯಲ್ಲಿ ಬಲಿಷ್ಠವಾಗಿರ್ತಕ್ಕಂಥದ್ದು, ಕೆಲವು ಕಾರಣಾಂತರಗಳಿಂದ ನಮ್ಮಲ್ಲಿ ಭಿನ್ನಾಭಿಪ್ರಾಯಗಳಿದ್ದಕ್ಕೋಸ್ಕರವಾಗಿ ಹಲವು ತೊಂದರೆಗಳಾಗಿದೆ ಅಂತಕ್ಕಂಥದ್ದನ್ನು, ಒಂದು ಕುಟುಂಬ ಅಂದಮೇಲೆ ಅಲ್ಲಿ ಇರ್ತಕ್ಕಂಥ ಭಿನ್ನಾಭಿಪ್ರಾಯಗಳು ಇರ್ತವೆ, ಅದನ್ನು ಸರಿ ಮಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ. ಆದ್ದರಿಂದ ಇವತ್ತು ಇಲ್ಲಿದ್ದೀವಿ. ಈ ಸಭೆ ಮುಗಿದ ಮೇಲೆ ನಾನು ಒಂದು ಕಡೆ ಕುಳಿತುಕೊಳ್ತೀನಿ. ಪ್ರತಿಯೊಬ್ಬ ಕಾರ್ಯಕರ್ತರು, ಮುಖಂಡರು ಕೂಡ ಬಂದು ತಮ್ಮ ಅನಿಸಿಕೆಗಳನ್ನ ಹೇಳ್ಬೋದು. ಅದಕ್ಕೆ ಸೂಕ್ತವಾದ ಪರಿಹಾರನ ಕೊಡೋದಕ್ಕೋಸ್ಕರವಾಗಿ ಇಲ್ಲಿ ಏನಾಗುತ್ತೋ ಅದನ್ನು ವರದಿಯನ್ನು ತೆಗೆದುಕೊಂಡೋಗಿ ನಮ್ಮ ರಾಜ್ಯ ಅಧ್ಯಕ್ಷರಾದ ಸಭಾ DK Shivakumar ಅವರು ಕೊಡ್ತೇವೆ. ಅವ್ರ ಹತ್ರ ಮಾತುಕತೆ ಆದಮೇಲೆ ಅದಕ್ಕೆ ಪರಿಹಾರ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ.
ಗಲಾಟೆ ಆಯ್ತಲ್ಲ ಸರ್ ಇವತ್ತು?
ಕಾಂಗ್ರೆಸ್ ಸಭೆ ಅಂತ ಹೇಳಿದ್ರೆ ಒಂದು ಜಗಳ ಇಲ್ಲದೆ ಅಂತ್ಯಗೊಳ್ಳುತ್ತಾ ಇಲ್ಲ ಇದು ಕೋಲಾರ ಜಿಲ್ಲೆ.
ಒಂದು ಕುಟುಂಬ ಅಂದಮೇಲೆ ಹಲವಾರು ಅಭಿಪ್ರಾಯ ಭಿನ್ನಾಭಿಪ್ರಾಯಗಳಿರ್ತಾವೆ ಅಷ್ಟೇ.
ಸರ್
ಆದರೆ ಕಾಂಗ್ರೆಸ್ ಸಿದ್ಧಾಂತಗಳು ಒಂದೇ ಇರುತ್ತೆ. ಇವತ್ತೇನು ನ್ಯೂನ್ಯತೆಗಳಿತ್ತು ಅದ್ರ ಪರವಾಗಿ ಏನು ಮಾತನಾಡಿದ್ರು ಅದನ್ನು ನಾನು ಗಮನಿಸಿದ್ದೀನಿ. ನಾನು ಇವತ್ತು
ಅಲ್ಲ ಸರ್, ನಿಮ್ ಮುಂದೆನೆ ಕೂಡ ಸರ್, ನಿಮ್ ಮುಂದೆನೆ ಒಂದು ಗಲಾಟೆ ಆಯ್ತು ಸರ್. ಗಲಾಟೆಯಲ್ಲಿ ಜಿಲ್ಲಾಧ್ಯಕ್ಷರಿಗೆ ಮತ್ತೆ ನಗರಾಧ್ಯಕ್ಷರಿಗೆ ಹೊಡೆದ್ರು, ವೇದಿಕೆಯಿಂದ ಹೊರ ಕಳ್ಸಿದ್ರು.
ಹೊಡೆದು ಹೊಡೆದು ಕೆನ್ನೆಗೆ ಹೊಡೆದ್ರು.
ಈ ಘಟನೆ ಯಾವ ತರ ಖಂಡಿಸ್ತೀರಾ ಸರ್?
ಕಾಂಗ್ರೆಸ್ ಸಿದ್ಧಾಂತನೇ ಸರ್ ಇದು.
ಅಲ್ಲ,
ಸರ್, ಈ ಘಟನೆ ಯಾವ ತರ ಖಂಡಿಸ್ತೀರಾ?
ಇಲ್ಲ ಏನು ತಾವು
ಯಾಕಂತ ಹೇಳಿದ್ರೆ ಜಿಲ್ಲಾಧ್ಯಕ್ಷರನ್ನ ಮತ್ತೆ
ಪ್ರತಿ ಸಭೆಯಲ್ಲಿ ಗಲಾಟೆ ಸರ್.
ಒಂದು ನಿಮಿಷ, ಒಂದು ನಿಮಿಷ.
ನಗರಾಧ್ಯಕ್ಷರನ್ನ ಹೊರದಬ್ಬಿದ್ರು.
ಒಬ್ಬ ಕಾಂಗ್ರೆಸ್ ಪಕ್ಷದಲ್ಲಿ ಒಬ್ಬ ಜಿಲ್ಲಾಧ್ಯಕ್ಷನಾದ್ರೆ ಇಡೀ ಜಿಲ್ಲೆಗೆ ಆತ ಒಬ್ಬ ಕಣ್ಣಿದ್ದಾಗೆ, ಆತ ಹಿರಿಯ ಅಂತೇಳಿ ಕಾಂಗ್ರೆಸ್ ಪಕ್ಷ ಆತನ ನಾಯಕತ್ವ ನಡಿಬೇಕು ಅಂತಕ್ಕಂಥದ್ದು. ಆತನ ಮೇಲೆ ಕೈ ಮಾಡಿರ್ತಕ್ಕಂಥ ನೋಡಲಿಲ್ಲ. ಒಂದು ವೇಳೆ ಆ ರೀತಿ ಆಗಿತ್ತು ಅಂತಂದ್ರೆ ಅದನ್ನ ಖಂಡಿಸ್ತೀನಿ. ಯಾರ ರೀತಿ ಮಾಡಿದ್ರೆ ಅವ್ರಿಗೂ ಕೂಡ ಕರೆದು ನಾನು ಏನಕ್ಕೆ ಆ ರೀತಿ ಅನ್ನತಕ್ಕಂಥದ್ದನ್ನು ಪರಿಶೀಲನೆ ಮಾಡ್ತೇನೆ. ಯಾವುದು ಕಂಪ್ಲೇಂಟ್ ನೋಡಿ, ಒಂದು ಕುಟುಂಬ ಇದು, ನಾವು ಕಂಪ್ಲೇಂಟ್ ಕೊಡ್ತಕ್ಕಂಥಲ್ಲ, ನಮ್ಮ ಮನೆ ಇದು, ನಮ್ಮ ಮನೆಯಲ್ಲಿ ಏನಾಗಿದೆ ಅಂತಕ್ಕಂಥ ಇಲ್ಲ ನಾವು
ಅಣ್ಣ ತಮ್ಮದಿರು ಹೊಡೆದಾಡ್ಕೊಂಡ್ರೆ ಕಂಪ್ಲೇಂಟ್ ಕೊಡ್ತಾರೆ ಸರ್.
ಆಗಿದೆ ಹೇಳ್ದಲ್ಲ, ಅಭಿಪ್ರಾಯಗಳಲ್ಲಿ ಭಿನ್ನ ಇರ್ತಕ್ಕಂಥದ್ದು. ಏನಾಗಿದೆ, ಯಾತಕ್ಕಾಯ್ತು ಅಂತೇಳಿ ನಾನು ಕೇಳ್ತೀನಿ. ಈಗ ಇಲ್ಲೇ ಕುಳ್ಕೊಳ್ತೀನಿ. ಈಗ ಕುಳ್ಕೊಂಡು ಅವ್ರನ್ನ ಕರೆದು ಯಾರು ಕೈ ಮಾಡಿದ್ರು ಏನು ಮಾಡ್ತಕ್ಕಂಥದ್ದನ್ನು ಪರಿಶೀಲನೆ ಮಾಡ್ತೀನಿ ನಾನು.
ಸರ್, ಇದು ಮೊದಲಲ್ಲ, ಇನ್ನೊಂದ್ಸಲ ಹಿಂದೆಲ್ಲ ಆಗಿದೆ ಸರ್, ಯಾವಾಗಲೂ ಪರಿಶೀಲನೆ ಮಾಡೇ ಇಲ್ಲ.
ಇಲ್ಲ ಸರ್, ಅಲ್ಲ ಸರ್, ಪ್ರತಿ ಸಭೆಯಲ್ಲೂ ಗಲಾಟೆ ಆಗ್ತಾನೆ ಇರುತ್ತೆ. ಪ್ರತಿ ಸಭೆಯಲ್ಲೂ ಗಲಾಟೆ. ಕಾಂಗ್ರೆಸ್ ಅಲ್ಲಿ ಗಲಾಟೆನೇನಾ ಸಭೆಯಲ್ಲಿ?
ವಾಸ್ತು ನಮ್ಮ
ಹಿರಿಯ.
ವಾಸು ಸರಿ ಇಲ್ಲ ಆಫೀಸಲ್ಲಿ.
ನಾನೇ ಖುದ್ದಾಗಿ ಹಿರಿಯ ನಾಯಕರಿಗೆಲ್ಲರೂ ಕೂಡ ದೂರವಾಣಿ ಮುಖಾಂತರ ಮಾತನಾಡಿದ್ದೀನಿ. ನಾನು ಮಾತನಾಡಿ ಸಭೆಗೆ ಬರಬೇಕು ಅಂತಲೂ ಕೇಳಿದ್ದೀನಿ. ಅದರಲ್ಲಿ ಅವ್ರಿಗೆ ಏನೇನು ಇವತ್ತು ಎಸ್ ಎನ್ ನಾರಾಯಣ ಸ್ವಾಮಿ ಉದಾಹರಣೆಗೆ ಅವ್ರ ತಾಯಿ ತೀರ್ಕೊಂಡ್ರು, ಅದಕ್ಕೋಸ್ಕರ ಅವ್ರದ್ದಾಯ್ತು. ನಮ್ಮ ರೂಪಾ ಶಶಿಧರ್ ಮಾತನಾಡಿದೆ, ಅಣ್ಣ ನಾನು ಪ್ರತಿಯೊಬ್ಬರು ನಮ್ಮ ತಾಲೂಕಿನ ಎಲ್ಲರನ್ನ ಕಳಿಸ್ಕೊಡ್ತೀನಿ, ನನಗೊಂದು ಮೊದಲೇ ನಿಗದಿ ಆಗಿದ್ದ ಕಾರ್ಯಕ್ರಮ ಇತ್ತು ಅಂತೇಳಿ ಅವರು ಕೂಡ ಸಮಯ ತೆಗೆದುಕೊಂಡ್ರು. ರಮೇಶ್ ಕುಮಾರ್ ಸಾಹೇಬರು ಕೂಡ ನಾನು ಮಾತನಾಡಿದೆ, ನೀವು ಸಭೆ ನೀವು ಮಾಡಿ, ನೀವು ನಾನೇನಿದೆ ಸಹಕಾರವನ್ನು ನಾನು ಕೊಡ್ತೀನಿ ಅಂತ ಮಾತನ್ನು ಅವರು ಕೂಡ ಹೇಳಿದ್ದಾರೆ.
ತೊಳಿ.
ಇವತ್ತು ಇಲ್ಲಿ ಹುಡುಗರು ಎಲ್ಲರೂ ಕೂಡ ಬಂದಿದ್ದಾರೆ. ಇವತ್ತು ದಿವಸ
ಸರ್, ಈ ತಾಲೂಕಿಂದ ಯಾರು
ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನಾನೇ ಖುದ್ದಾಗಿ ಮಾತನಾಡಿದ್ದೆ, ನಾವು ಬರ್ತೀವಿ ಅಂತ ಮಾತನ್ನು ಕೂಡ ಹೇಳಿದ್ವಿ.
ಸರ್, ಇಲ್ಲಿರೋ ಬಣದ ಗಲಾಟೆಗೆ ಸಿದ್ದರಾಮಯ್ಯನವರ ಕ್ಷೇತ್ರ ಬಿಟ್ಕೊಟ್ಟು ಹೋದ್ರು.
ಯಾಕೆ ಬಂದಿಲ್ಲ ತಿಳ್ಕೊಳ್ತೀನಿ ನಾನೀಗ.
ನಿಮ್ಮನ್ನ ಹೆಂಗ್ ಸರಿ ಮಾಡೋದಕ್ಕಾಗುತ್ತಾ?
ಸಿದ್ದರಾಮಯ್ಯ ಅದಕ್ಕೋಸ್ಕರ ಕ್ಷೇತ್ರ ಬಿಟ್ಕೊಟ್ಟಿರೋದಾಗಿದ್ದಲ್ಲ, ಅವರು ಕೋಲಾರದ ನಿಲ್ಲೇಬೇಕು ಅಂತೇಳಿ ಇಲ್ಲಿಗೆ ಬಂದಿದ್ದು, ಕಾರ್ಯಕರ್ತರ ಹುಮ್ಮಸ್ಸಿಂದ ಅವ್ರನ್ನ ಬರ್ಮಾಡ್ಕೊಂಡಿದ್ದು.
ಹೌದು, ಎಲ್ಲಿ ಒಗ್ಗಟ್ಟು ಇರ್ಲಿಲ್ವಲ್ಲ ಅವಾಗಲೂ.
AICC ತೀರ್ಮಾನ, ಅದಕ್ಕೋಸ್ಕರ AICC ತೀರ್ಮಾನ ಮಾಡ್ತು, ನಿಮ್ಮ ಹಳೆ ಕ್ಷೇತ್ರ ಏನಿದೆ ಅಲ್ಲಿಂದನೇ ಸ್ಪರ್ಧೆ ಮಾಡಬೇಕು ಅಂತೇಳಿ ಅವ್ರ ಮಗನ್ನ ನೀನು ನೋಡಪ್ಪ ಈ ಸತಿ ನಿಲ್ಲಕ್ಕೆ ಹೋಗ್ಬೇಡ, ನಿಮ್ಮ ತಂದೆಯವ್ರನ್ನ ನಾವು ಅಲ್ಲಿ ನಿಲ್ಲಿಸ್ತೀವಿ, ಅಲ್ಲಿ ನಿಮಗೆ ನಾವು ವಿಧಾನ ಪರಿಷತ್ ಕಳಿಸ್ಕೊಡ್ತೀವಿ ಅಂತೇಳಿ AICC ಹೇಳಿದಕ್ಕೋಸ್ಕರವಾಗಿ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಹೋದಂಥದ್ದು.
ಇನ್ನು ಎಷ್ಟು ವರ್ಷ ಬೇಕಾಗುತ್ತೆ ಇಲ್ಲಿರುವಂಥ ಭಿನ್ನಮತ ಶಮನ ಮಾಡೋಕ್ಕೆ?
ಯಾವುದು
ಎಷ್ಟು ವರ್ಷ ಬೇಕಾಗುತ್ತೆ?
ವರ್ಷ ಬೇಕಲ್ಲ, ಕೆಲವೇ ದಿನಗಳಲ್ಲಿ ತಾವೇ ನೋಡ್ತೀರಾ ನೋಡಿ, ಈಗ ನೋಡ್ತಾ ಇರಿ.
ನಾವು ನೋಡ್ತಾನೆ ಸರ್.
ಸರ್, ನಿಮ್ ಕೈಲಿ ಆಗುತ್ತಾ ಸರ್?
ಪ್ರತಿಯೊಬ್ಬರು ಕಟ್ಟ ಕಡೆಯ ಒಬ್ಬ ಕಾರ್ಯಕರ್ತನ್ನು ಕೂಡ ಕರೆದು ಆತನ ಕಷ್ಟ ಸುಖ ಅಂತ ಕೇಳಿ ಅದಕ್ಕೆ ಪರಿಹಾರ ಕೊಡ್ತಕ್ಕಂಥ ಕೆಲಸವನ್ನ ಪ್ರಾಮಾಣಿಕ ನಾವು ಮಾಡ್ತೇವೆ.
ಈ ಗಲಾಟೆ ಆದ ಇದೇ ರೀತಿ ಆಗ್ತಾ ಇದೆ.
ಖಂಡಿತವಾಗಿ ಆಗುತ್ತೆ. ಇದಕ್ಕಿಂತ ಹೆಚ್ಚಾಗಿ ಎಂತೆಂಥ ಬೇರೆ ಜಿಲ್ಲೆಗಳೆಲ್ಲ ಕಡೆ ಆಗಿರ್ತಕ್ಕಂಥದ್ದು ಅದನ್ನು ಸರಿ ಮಾಡ್ಲಿಕ್ಕೆ ಆಗ್ತದೆ ಕಾಂಗ್ರೆಸ್ಗೆ.
ಸರ್ ಇವತ್ತಿನ ಗಲಾಟೆ ಬಗ್ಗೆ, ಸರ್ ಇವತ್ತಿನ ಗಲಾಟೆ ಬಗ್ಗೆ ದೂರು ಕೊಡ್ತೀರಾ ಏನಾದ್ರು? ಹೈಕಮಾಂಡ್ಗೆ ದೂರು ಕೊಡ್ತೀರಾ ಇವತ್ತಿನ ಗಲಾಟೆ ಬಗ್ಗೆ ಏನಾದ್ರು?
ಈಗ ಕಾರ್ಯಕರ್ತರು ಬಂದು ಏನ್ ನನ್ನ ದೂರುಗಳು ಕೊಡ್ತಾರೋ ಅದನ್ನ ಹೈಕಮಾಂಡ್ ತಲುಪಿಸ್ತೇನೆ. ಅದಕ್ಕೇನು ಪರಿಹಾರ ಕೊಡಬೇಕು ನಮ್ಮ ರಾಜ್ಯಾಧ್ಯಕ್ಷ ಏನ್ ಹೇಳ್ತಾರೆ ಕೇಳ್ಕೊಂಡು ಅದ್ರ ಪ್ರಕಾರ ಅಂತ ಸರಿ ಮಾಡ್ತಾರೆ.
ಅಲ್ಲ ಸರ್, ನಿಮ್ಮ ಕಣ್ಣು ಮುಂದೆನೇ ನಡೆದ್ರು ಈ ಹೈಕಮಾಂಡಿಗೆ.
ಆಸ್ಪತ್ರೆ ಸೇರಿದ್ರು ಸರ್.
ಒಂದ್ ನಿಮಿಷ, ಒಂದ್ ನಿಮಿಷ. ಆವಾಗ ಉಸ್ತುವಾರಿಗೆ ಏನ್ ಹೇಳ್ತಾರೆ, ನನಗೆ ಕೆಲವೇ ದಿನಗಳ ಕಾಲ ಕೊಟ್ಟರು. ನಾನು ಬಂದು ಒಂದು ತಿಂಗಳ ಕಾಲ ಇರೋಕ್ಕಾಗಿ ನನಗೆ ಬೇರೆ ಜವಾಬ್ದಾರಿ ಕೊಟ್ಬಿಟ್ರು KPCC ವತಿಯಿಂದ. ಅದೇ ಸರ್ ಮನೆ ಸೀತಾರಾಮ್ರವರು ಮುಂದುವರಿಸ್ಕೊಂಡು ಹೋದ ಅದನ್ನ ಈಗ ಮತ್ತೆ ಪೂರ್ಣ ಪ್ರಮಾಣವಾಗಿ ನನಗೆ ಕೊಟ್ಟಿದ್ದಾರೆ. ಅದೇನಾಗಬೇಕಾದ್ರೆ ಸರಿ ಮಾಡ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೇನೆ.
ಲೋಕಸಭಾ ಚುನಾವಣೆ ಸೋಲೋದಕ್ಕೂ ಇದೇ ಕಾರಣ ಆಯ್ತು.
ಏನೇನು ಕಾರಣ ಅಂತ ಈಗ ಒಳಗಡೆ ಕೂತ್ಕೊಂಡು ಕೇಳ್ಕೊತೀನಿ ನಾನೀಗ.
ಇಲ್ಲಿ ಅಭ್ಯರ್ಥಿ ಸಂಘಟನೆ ಆಗ್ಲಿಲ್ಲ
ಯಾಕಂದ್ರೆ ಅನಿಸಿಕೆಗಳು ಏನಾಗುತ್ತೆ ಅವರೆಲ್ಲ ಬಂದು ಹೇಳ್ತಾರಲ್ವಾ, ಯಾವ್ದು ಪರ ಆಯ್ತು, ಯಾವ್ದು ವಿರೋಧ ಆಯ್ತು, ಏನಾಯ್ತು ಅಂತೇಳಿ. ನಮ್ಮ ಅಭ್ಯರ್ಥಿಗಳು ಇಲ್ಲೇ ಕೂರ್ತಿದ್ದಾರೆ, ಅವ್ರನ್ನೂ ಒಪಿನಿಯನ್ ಕೇಳ್ತೀವಿ, ಅವರು ಕೂಡ ಹೇಳ್ತಾರೆ. ನಮ್ಮ ಶಾಸಕರೆಲ್ಲ ಇಲ್ಲಿ ಕೂರ್ತಿದ್ದಾರೆ, ಅವ್ರು ತಮ್ಮ ಅಭಿಪ್ರಾಯ ಹೇಳ್ತಾರೆ, ಎಲ್ಲ ಕಾರ್ಯಕರ್ತರನ್ನು ಕೂಡ ಕೇಳ್ತೀನಿ.
ಕಂಟ್ರೋಲ್ ಮಾಡಿದೆ ಸಭೆ ಹೆಂಗಾಯ್ತು?
ನೋಡಿರಿ, ಕಂಟ್ರೋಲ್ ಆಗಿದೆ ಅಂತ ನೀವು ಹೇಳ್ತೀರಲ್ಲ, ಪ್ರಾರಂಭದಲ್ಲಿ ಏನಾಯ್ತು ಅಂತ ಆಮೇಲೆ ಎಷ್ಟು ಚೆನ್ನಾಗಿ ಕಾರ್ಯಕ್ರಮ ಆಯ್ತು ಅಂತ ನೀವೇ ಸಾಕ್ಷಿ ಅಲ್ವಾ, ನೀವೇ ಸಾಕ್ಷಿ.
ಹೊಡೆದಾಡ್ಬಿಟ್ಟು
ಹೊಡೆದಾಡೋದಂತಂದ್ರೆ ಏನಕ್ಕಾಯ್ತು, ಸಡನ್ ಆಗಿ ಒಬ್ರು ಮಾತು ಮಾತು ಬೆಳೀತು, ಆಗಿದೆ, ಅದು ತಪ್ಪಾಗಿದೆ, ಅದನ್ನು ಸರಿ ಮಾಡ್ತೀವಿ, ಅದನ್ನೇನು ತೊಂದರೆ ಏನಿಲ್ಲ.
ಸರ್, ಜಿಲ್ಲಾಧ್ಯಕ್ಷರು
ಅದೇನೋ ಮೊಬೈಲ್ ಕೂಡ ಏನೋ ತೋರಿಸಿದ್ರು, ಏನ್ ಸರ್ ಅದು?
ನಜೀರ್ ಅಹಮದ್ ಮಾತನಾಡ್ತಾರೆ.
ಮುಂಚೆನೆ ಗಲಾಟೆ ಆಗುತ್ತೆ ಇತ್ತಲ್ಲ
ಅಲ್ಲಪ್ಪ, ಈಗ ನೀವು ಇದು ತಾವೆಲ್ಲ ನೋಡ್ಕೊಂಡು ಬಂದಿದ್ದೀರಿ, ಕೇವಲ ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ ಅಲ್ಲ. ನೀವು ಯಾಕೆ ಬಿಜೆಪಿನವರು ನಾವು ಅವ್ರ ಅಧ್ಯಕ್ಷರೇ ನಾವು ಅವ್ರಿಗೆ ಒಪ್ಪೋದಿಲ್ಲ ಅಂತೇಳಿ ತೀರ್ಮಾನ ಮಾಡಿ ಬಹಿರಂಗವಾಗಿ ಸಭೆ ಮಾಡ್ತಾರೆ.
ಸರ್, ಇವತ್ತಿನ ನಿಮ್ಮ ಸಭೆ ಬಗ್ಗೆ ಮಾತ್ರ ದಯವಿಟ್ಟು ಹೇಳಿ ಸರ್, ಸಾಕು.
ಅದು ಸಭೆ ಮಾಡ್ತಾರೆ, ಅದ್ರ ಬಗ್ಗೆ ಚರ್ಚೆ ಮಾಡಲ್ಲ ನೀವು. ನೀವು ಯಾಕೆ ಇದು ಒಂದು ಸಣ್ಣ ಪುಟ್ಟ ಒಂದು ಘಟನೆಗೆ ನೀವು ಇಷ್ಟು ದೊಡ್ಡದಾಗಿ
ಸಣ್ಣ ಪುಟ್ಟ ಅಲ್ಲ ಇದು. ಸಣ್ಣ ಪುಟ್ಟ ಅಲ್ಲ ಸರ್, ಪ್ರತಿ ಬಾರಿನೂ ಅಲ್ಲ ಸರ್, ಪ್ರತಿ ಬಾರಿನೂ ಇದೇ ಆಗುತ್ತೆ
ನಮ್ಮ ಫ್ಯಾಮಿಲಿ ಜಗಳ ಇದು. ನಮ್ಮ ಫ್ಯಾಮಿಲಿ ಜಗಳ, ಪ್ರತಿಯೊಬ್ರು ನಮ್ಮ ಫ್ಯಾಮಿಲಿಯಲ್ಲಿ ನಾವು ಫ್ಯಾಮಿಲಿ ಜಗಳ, ಒಂದು ಕುಟುಂಬ ಇದು. ನಮ್ಮಲ್ಲಿ ವ್ಯತ್ಯಾಸಗಳಿದ್ದಾವೆ, ಅದನ್ನ ಸರಿಪಡಿಸ್ಕೊಳ್ತೀವಿ. ಈಗಾಗಲೇ ಅವ್ರು ಬಂದಿದ್ದಾರೆ, ಉಸ್ತುವಾರಿ
ಫ್ಯಾಮಿಲಿ ಯಜಮಾನಿಗೆ ಹೊಡೆದ್ಬಿಟ್ರು.
ಸರ್.
ನಾರಾಯಣ ಸ್ವಾಮಿ ಅವರು ಬಂದಿದ್ದಾರೆ.
ಅಲ್ಲ, ವೇದಿಕೆಯಲ್ಲಿ ಈ ತರ ಆಗೋದಕ್ಕೆ ವೈಫಲ್ಯನೇ ಸರ್, ಲೀಡರ್ಗಳ ವೈಫಲ್ಯ.
ಏನಂದ್ರೆ
ಇಲ್ಲ ಅಂದಿರ ಅವ್ರು ಅಡ್ಡ ಹಾಕಿದ್ರೆ ನಿಮ್ಗೆ.
ಏ ಇಲ್ಲ ಇಲ್ಲ, ಯಾರು ಸುಮ್ಮನೆ ನುಗ್ಗುಳು ಬಂದು ನುಗ್ಗುಳು ಊಟ ಆಯ್ತು ಅಷ್ಟೇ. ಬೇರೆ ಆ ರೀತಿ ಉದ್ದೇಶವಾಗಿ ಯಾರಿಗಾದ್ರೂ ಹೊಡಿಬೇಕು ಅಂತೇನು ಯಾರು ಹೊಡ್ತಿಲ್ಲ, ಆ ರೀತಿ ಇಲ್ಲ.
ಯಾವ್ದಾದ್ರು ನಿರ್ಣಯ ಕೈಗೊಂಡ್ರು ಸರ್ ಇವತ್ತು?
ಇವತ್ತು ಆಯ್ತಲ್ಲ, 2-3 ನಿರ್ಣಯಗಳು ಕೈಕೊಂಡ್ರು.
ಯಾವ್ಯಾವ್ದು ಹೇಳಿ ಸರ್.
ಒಂದು, ಇಡೀ ಪಕ್ಷ ನಾವು ಸಿದ್ದರಾಮಯ್ಯನವ್ರ ಪರವಾಗಿದ್ದೀವಿ, ಕಾಂಗ್ರೆಸ್ ಪಕ್ಷದ ಪರವಾಗಿದ್ದೀವಿ. ಈ ಒಂದು ಸಂಚು ಏನ್ ನಡೀತಾ ಇದೆ ಅದ್ರ ಬಗ್ಗೆ ನಾವೆಲ್ಲ ಸಿದ್ದರಾಮಯ್ಯಗೆ ಶಕ್ತಿ ತುಂಬಬೇಕು, ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿ ತುಂಬಬೇಕು ಅಂತ ಹೇಳಿ ನಿರ್ಣಯ ಮಾಡಿದ್ದೀವಿ ಇವತ್ತು ಸಭೆ.
ಜಿಲ್ಲಾಧ್ಯಕ್ಷರು, ನೀವೇನ್ ಹೇಳ್ತೀರಾ ಸರ್ ಘಟನೆ ಬಗ್ಗೆ, ಇವತ್ತಿನ ಘಟನೆ ಬಗ್ಗೆ?
ಸರ್ ಜಿಲ್ಲಾಧ್ಯಕ್ಷರು ಹೇಳಿ.
ಹಾ ಹೇಳಿ
ಅದು ಏನಕ್ಕೆ ಈ ತಳ್ಳಾಟ ಶುರುವಾಯ್ತ ಗೊತ್ತಿಲ್ಲ, ಬಟ್ ನನ್ನ ಮೇಲೆ ಯಾರು ಹಲ್ಲೆ ಮಾಡಲಿಲ್ಲ, ತಳ್ಳಾಟ ಆಯ್ತಷ್ಟೇ.
ಹಾಂ
ಸರ್. ನಿಮ್ಮನ್ನ ತಳ್ಳೋದು
ಬಟ್ ಆಮೇಲೆ ಏನಾಗಿದೆ ಅಂತಂದ್ರೆ, ಇದು ನಮ್ಮ ನಜೀರ್ ಸಾಹೇಬರು ಮತ್ತು ನಮ್ಮ ಉಸ್ತುವಾರಿಗಳು ನಮ್ಮ ನಾಟಕ ಹೇಳಿದಾಗೆ ಇದೊಂದು ಕೌಟುಂಬಿಕ ಕಲಹ ಇದು. ಬಟ್ ಇದೆಲ್ಲ ನಾವು ಎಲ್ಲ ಸರಿ ಮಾಡ್ಕೊಂಡು ಹೋಗ್ತೀವಿ ಮುಂದಿನ ದಿನಗಳಲ್ಲಿ, ಏನು ತೊಂದರೆ ಇಲ್ಲ. ಬೀದಿ ಏನಲ್ಲ ಇದು, ಇದು ನಮ್ಮದೇ ಆದಂತ ಒಂದು ಇದು.
ಅಲ್ಲ ಸರ್, ನೀವು ಕೆಳಗಡೆ ಬಿದ್ದಾಗ ಹೊಡೆದ್ರಲ್ಲ ಸರ್.
ಇಲ್ಲ, ನನಗೆ ಆಮೇಲೆ ಉದ್ದೇಶ ಏನೂ ಇಲ್ಲ. ಬಟ್ ಅವ್ರು ಯಾರು ಯಾರು ಗಲಾಟೆ ಮಾಡಿದ್ರು ಅಂತ ಸಹ ಅವ್ರನ್ನ ಅಬ್ಸರ್ವ್ ಮಾಡೋಕ್ಕಾಗ್ಲಿಲ್ಲ.
ಗಲಾಟೆ ಆಗಿದ್ದ ಉದ್ದೇಶ ಏನು? ಕಾಂಗ್ರೆಸ್ ವಿರುದ್ಧ ಕೆಲಸ ಮಾಡ್ತಾರೆ ಅಂತ ತಮ್ಮ ಸ್ಟೇಜ್ ಮೇಲೆ ಕೂರಿಸಿದ್ದಾರೆ ಅಂತ ನಿಮ್ಮ ಟಾರ್ಗೆಟ್.
ಇಲ್ಲ, ನಾನು ಇವಾಗ ನಾನಿಲ್ಲಿ ಕಾಂಗ್ರೆಸ್ ಪರವಾಗಿ ಮಾಡಿರೋಂಥದ್ದಲ್ವ, ಕಾಂಗ್ರೆಸ್ ಪರ ಮಾಡಿದ್ದಕ್ಕೇನೆ ಇಲ್ಲಿ 6ಕ್ಕೆ 4 ಗೆದ್ದಿದೆ.
ಕಾಂಗ್ರೆಸ್ ವಿರುದ್ಧ ಕೆಲಸ ಮಾಡಿದ್ರು.
ಮತ್ತೆ ಲೋಕಸಭೆ ಎಲೆಕ್ಷನ್ಸ್ ಅಲ್ಲಿ ಅಷ್ಟೊಂದು ಓಟ್ ತೆಗೆದಿದೆ ನಾವು. ಹಾಗೇನೆ ನಮ್ಮ ಮೊನ್ನೆ ಎರಡನೇ ಅವಧಿಗೆ ಏನು ಚುನಾವಣೆಗಳಾಯ್ತು ಪುರಸಭೆಯಲ್ಲಿ, ನಮ್ಮ ನಾರಾಯಣ ಸ್ವಾಮಿಯವರ ಮಾರ್ಗದರ್ಶನದಲ್ಲಿ ಎಲ್ಲಾ ಪುರಸಭೆಗಳು ಗೆದ್ದಿದ್ದೀವಿ. ಎಲ್ಲ ನಾವೆಲ್ಲ ಒಟ್ಟಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ವಿ. ನಮ್ಮ ಈ ಹಿರಿಯರ ಮಾರ್ಗದರ್ಶನ ಇದೆ, ನಜೀರ್ ಅಹಮದ್ ಅಂತ ಅವರು ಮಾರ್ಗದರ್ಶನ ಇದೆ, ನಾರಾಯಣ ಸ್ವಾಮಿಯವರ ಮಾರ್ಗದರ್ಶನ ಇದೆ, ಎಲ್ಲ ಚೆನ್ನಾಗಿ ನಮ್ಮ ಎಲ್ಲ MLAಗಳೆಲ್ಲ ಸಹಕಾರದಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಾರೆ. ನಾನು ಕಾಂಗ್ರೆಸ್ ಫಾಲೋವರು, ನಾನು ಅರ್ಥ ಆಯ್ತಾ? ಆಮೇಲೆ ಆ ಥರ ಬ್ರ್ಯಾಂಡ್ ಮಾಡೋದಾದ್ರೆ ನಾನೇನು ಮಾಡೋಕ್ಕಾಗೋದಿಲ್ಲ ಅಲ್ವಾ?
ನೀರು ಗಲಾಟೆ.
ಅದು ನನ್ಗೆ ಅರ್ಥ ಆಗಲಿಲ್ಲ, ನನ್ಗೆ ಅರ್ಥ ಆಗಲಿಲ್ಲ. ಅಲ್ಲ ಈಗ
ಲಕ್ಷ್ಮೀನಾರಾಯಣ ಅವರೇ, ನಿಮ್ಮ ಸಭೆಯಿಂದ ಹೊರ ತಳ್ಳಿದ್ರು ನಿಮ್ಮನ್ನ, ನೀವು ಕೂಡ ಅದಕ್ಕೆ ಸಾಕ್ಷಿ ಆದ್ರೆ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅಲ್ಲ, ಏನು ಇಲ್ಲ, ಅದು ಶುರುವಾಗಿದ್ದು ಆ ಥರ ಅಲ್ಲ. ಶುರುವಾಗಿದ್ದು ನನ್ನ ಮೇಲೆ ಜಗಳ ಮಾಡ್ಬೇಕಂತ ಏನೂ ಇರಲಿಲ್ಲ. ಏನು ವಿಚಾರಕ್ಕೆ ಗಲಭೆ ಗಲಾಟೆ ಆಯ್ತು ಅಂತ ನನ್ಗೆ ಗೊತ್ತಿಲ್ಲ ಸರ್.
ಈಗ ಕೇಳ್ತೀವಿ.
ಈಗ ಕೇಳ್ತೀವಿ. ಈಗ ಏನು ವಿಷಯ, ಏನು ಗಲಾಟೆ ಆಯಿತು, ಏನು ಅಸಮಾಧಾನಗಳಿದೆ ಅನ್ನೋದನ್ನೆಲ್ಲ ನಾವು ಕೇಳಿ ನಾವು ಅದನ್ನೆಲ್ಲ ಉಪಶಮನ ಮಾಡ್ಕೊತೀವಿ. ಇಲ್ಲ ಇಲ್ಲ ಇಲ್ಲ, ಯಾವ ಥರ ಏನೂ ಇಲ್ಲ.
ಸರ್, ಸಭೆಯಿಂದ ತಳ್ಕೊಂಡು ಹೋದ್ರಲ್ಲ ಸರ್ ನಿಮ್ಮನ್ನ.
ಏನು ಸ್ವಲ್ಪ ಗುಂಪಲ್ಲಿ ಗದ್ದಲ ಆಗಿದೆ ಸರ್.
ಸರ್, ತಳ್ಕೊಂಡು ಹೋದ್ರು ಸರ್, ತಳ್ಳಿದ್ರು ಸರ್, ಪುಷಪ್ ಮಾಡಿದ್ರು, ವಿಡಿಯೋ ಇದೆ.
ಎಲ್ಲ ಸರ ಮತ್ತೆ ಅದ್ರ ಬಗ್ಗೆ ಅಕಸ್ಮಾತ್ ಬೇಕಾಗಿ ಯಾರಾದ್ರೂ ಆ ಥರ ಗಲಾಟೆ ಮಾಡಿದ್ರೆ ಅದ್ರ ಬಗ್ಗೆ ಶಿಸ್ತು ಕ್ರಮ ತಗೋತಾರೆ ನಮ್ಮ ಉಸ್ತುವಾರಿಗಳು ಎಂ ನಾರಾಯಣ ಸ್ವಾಮಿ ಅವರು, ಹಿರಿಯರು ನಮ್ಮ ನಜೀರ್ ಅಹಮದ್ ಅವರು ಇದ್ದಾರೆ. ಎಲ್ಲ ಇದನ್ನೆಲ್ಲ ಚರ್ಚೆ ಮಾಡಿ ನಾವು ಚರ್ಚೆ ಮಾಡಿ ನಾವೆಲ್ಲ.
ಓಕೆ, ಧನ್ಯವಾದಗಳು. Thank you, thank you.
ಇವತ್ತು ಬರೀ ನಮ್ಮ ಉಸ್ತುವಾರಿಗಳು, ಹಿರಿಯ ನಾಯಕರು ಅಷ್ಟೇ.